ನಮಸ್ಕಾರ ಎಲ್ಲರಿಗೂ. ಕ್ಯಾಲೆಂಡರ್ ಇಯರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹಾಗೂ ಕ್ರೋಧಿನಾಮ ಸಂವತ್ಸರ ಎರಡೂ ಹೊಸ ವರ್ಷಗಳ ಶುಭಾಶಯ. ಇತ್ತೀಚೆಗೆ ಒಂದು ಪೋಸ್ಟ್ ನೋಡಿದೆ ವಾಟ್ಸಪ್ಪಲ್ಲಿ, the sun and the cave ಅಂತ. ಅದರ ಸ್ಫೂರ್ತಿಯಿಂದ ಒಂದು ಕವನ ಬರೆದಿದ್ದೀನಿ, ಓದ್ತಾ ಇದ್ದೀನಿ, ಕೇಳಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಕವನದ ಶೀರ್ಷಿಕೆ ಗವಿ ರವಿ. ಸಂಭಾಷಿಸಿದರೊಮ್ಮೆ ಗುಹೆ ಮತ್ತು ಸೂರ್ಯ, ಸೂರ್ಯನಿಂದಲೇ ಬೆಳಕಿನ ಉದಯ, ಗುಹೆಯದೋ ಕತ್ತಲು ತುಂಬಿದ ಹೃದಯ. ಎಷ್ಟು ಬಣ್ಣಿಸಿದರೂ ಅರಿವಾಗಲಿಲ್ಲ ಪರಸ್ಪರ ಗುಣ, ಭೇಟಿಯಾಗಲು ನಿರ್ಧರಿಸಿದರು ತಕ್ಷಣ. ಬೆಳಕ ಹೊತ್ತು ತಂದ ರವಿ ಹೊಕ್ಕ ಕಾರ್ಗತ್ತಲೆಯ ಗವಿ, ಗುಹೆಗೆ ಕಂಡಿತು ಬೆಳಕಿನಾಕಾಶ ಸೂರ್ಯನ ಪ್ರಕಾಶ. ಸೂರ್ಯನಿಗೆ ಕಾಣಲೇ ಇಲ್ಲ ಗುಹೆಯ ಕತ್ತಲೆಯ ಭಾವಕೋಶ. ತೆರೆದರೆ ಬೆಳಕಿನ ಎದೆಯ ಬೆಳಗುವುದು ಎಲ್ಲರ ಹೃದಯ, ಆಗಲಿ ಎಲ್ಲರಲ್ಲಿ ಈ ಜ್ಞಾನೋದಯ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯ. ಒರಿಜಿನಲ್ ಇಂಗ್ಲಿಷ್ ಪೋಸ್ಟ್ ಸಹ ಇದೆ, ಇದ್ರ ಜೊತೆ ನೀವು ಓದ್ಬೋದು. ಎಲ್ಲರೂ ಖುಷಿ ಖುಷಿಯಾಗಿರಿ, ನಿಮ್ಮ ಸುತ್ತಮುತ್ತ ಇರೋರ್ನು ಖುಷಿಯಾಗಿಟ್ಕೊಂಡಿರಿ. ಬರಲಾ?